ಒಂದೆರಡು ಮಾತು ಕೃಷಿ ಪ್ರವಾಸೋದ್ಯಮದ ಬಗ್ಗೆ ಮಾತಾಡ್ಲಿಕ್ಕೆ ಕೇಳ್ಕೊಂಡಾಗ ನನಗಾದ್ರೂ ಅನ್ನಿಸ್ತು, ಇವ್ರಿಗೆಲ್ಲ ಆಗ್ಲೇ ಕೃಷಿನಲ್ಲಿ ಇಂತೆಂತೆಲ್ಲ ಒಳ್ಳೆ ಸಾಧನೆ ಮಾಡಿರೋಂಥವ್ರ ಹತ್ರ ಹೋಗಿ ನಾನು ಏನ್ ಮಾತಾಡೋದು, ಬೆಂಗಳೂರಲ್ಲಿ ಹುಟ್ಟಿ ಬೆಳೆದ ಕಾಂಗ್ರೆಸ್ ಗಿಡ ನೋಡ್ದವನು ಅಂತ. ಅದ್ರ ಮಧ್ಯೆ ಪ್ರವಾಸ. ಸೊ ಇದ್ರ ಮಧ್ಯೆ ನಮ್ಗೆ ಮಾತಾಡ್ಲಿಕ್ಕೆ ನಾನಾದ್ರೂ ಹೇಗೆ ಯೋಗ್ಯನಾದೆ ಅಂತ ತಿಳ್ಕೊಳ್ಳೋಕ್ ಪ್ರಯತ್ನ ಪಟ್ಟಾಗ ನನ್ನ ಹಿಂದಿನ ಕೆಲವು ಅನುಭವಗಳು ಇದಕ್ಕೆ ಸಾಕ್ಷಿ ಆಗ್ತಾ ಇಲ್ಲಿಗೆ ತಂದು ನಿಲ್ಲಿಸಿದೆ. ಒಂದು ಮೊದಲನೇದಾಗಿ ನನ್ನ ತಂದೆ ತಾಯಂದಿರಿಗೆ ನಿಜವಾಗ್ಲೂ ವಂದಿಸ್ಬೇಕು. ಮೊದಲಿಂದನೂ ನಾನು ಹೇಗ್ ಬೆಳೆದ್ನೋ ಅವ್ರು ಹಾಗೆ ಬೆಳೀಲಿಕ್ಕೆ ಬಿಟ್ರು. ಯಾವತ್ತು ಒಂದ್ ಗಿಡನ ಹೀಗೆ ಬೆಳಿಬೇಕು, ಹೀಗೆ ಬೆಳಿ, ಇವತ್ತೆಲ್ಲ ಹಾರ್ಟಿಕಲ್ಚರ್ನಲ್ಲಿ ಮಾಡ್ತಾರೆ, ಟ್ರಿಮ್ಮಿಂಗ್ ಗಿಮ್ಮಿಂಗ್ ಎಲ್ಲ ಮಾಡಿ ಹಿಂಗೆ ಬೆಳಿ ಹಿಂಗೆ ಬೆಳಿ ಅಂತ. ನನ್ನ ತಂದೆ ತಾಯಂದ್ರು ಯಾವತ್ತೂ ಆ ಕೆಲಸ ಮಾಡ್ಲಿಲ್ಲ, ನಿನಗೆ ಖುಷಿ ಬಂದಂಗೆ ಬೆಳ್ಕೊಂಡು ಹೋಗು ಅಂತ ಬಿಟ್ಟು. ಸೊ ಹಂಗಾಗಿದ್ರಿಂದ ನನ್ನೆಲ್ಲ ಆಸೆಗಳನ್ನ ನಾನು ಕಂಡ್ಕೊಳ್ಳೋಕೆ ಸಾಕಾರವಾಯ್ತು. ಸೊ ನನ್ ಮೊದ್ಲಿಂದನೂ ನಮ್ದು ಮೂಲ ತುಮಕೂರು ಜಿಲ್ಲೆ ಶಿರಾ ತಾಲೂಕು ನಮ್ಮ ಊರು. ಸೊ ಅಲ್ಲಿ ಹೊಲಗಳಲ್ಲಿ ಓಡಾಡಿ ಶೇಂಗಾ, ಅಲ್ಲೂ ತುಂಬಾ ಶೇಂಗಾ ಬೆಳೀತಾರೆ. ಸೊ ಅಲ್ಲೂ ಶೇಂಗಾ ಕಿತ್ಕೊಂಡು ತಿಂದ ಅನುಭವ ಆಯ್ತು. ಹಂಗಾಗಿ ನನಗೆ ಮೊದಲಿಂದನೂ ಆ ಕೃಷಿ ಅನ್ನೋದು ಒಂದು ಮನಸ್ಸಿನಲ್ಲಿತ್ತು. ನಾವು ನನ್ನ ತಂದೆ ಕಾಲಕ್ಕೆ ಬೆಂಗಳೂರಿನಲ್ಲಿ ನೆಲೆಸಿದ್ರಿಂದ ಅಷ್ಟು ನಾವು ಆಗಿ ತೊಡಗಿಸ್ಕೊಂಡಿರ್ಲಿಲ್ಲ, ಹೋಗ್ ಬರೋದಿತ್ತು. ಏನಾಯ್ತು ಅಂದ್ರೆ, ಈ ಹಸಿರು ಕೃಷಿಗಿಂತ ಹೆಚ್ಚು ನನಗೆ ಹಸಿರು ಸೆಳೀತಾ ಇತ್ತು. ಅದಾಗಿ ನಮ್ಮ ಮುರಡಿ ಹೇಳ್ದಂಗೆ, ಶ್ರೀಪಾದ್ ಮುರಡಿ ಹೇಳ್ದಂಗೆ ಸ್ಕೌಟಿಂಗ್ ಅಂತ ಸ್ಕೂಲ್ ಶಾಲಾ ದಿನಗಳಲ್ಲಿ ಸ್ಕೌಟಿಂಗ್ ಸೇರ್ಕೊಂಡಾಗ ನಮಗೆ ಈ ಹಸಿರಿನ ಬಗ್ಗೆ ಸಾಕಷ್ಟು ಕೆಲಸ ಇತ್ತು. NCC ನಲ್ಲಿ ಕೆಲಸಗಳು ಮಾಡ್ತಾ ಇದ್ದು. ಆ ನಂತರ ವನ್ಯಜೀವಿ ಸಂರಕ್ಷಣೆನಲ್ಲಿ ತೊಡ್ಕೊಂಡೆ ನಾನು. ಸೊ ಕಾಡು ಸುತ್ತೋದು, ದಕ್ಷಿಣ ಭಾರತದಿಂದ ಉತ್ತರ ಭಾರತದವರೆಗೂ ಸಾಕಷ್ಟು ಎಲ್ಲಾ ಕಾಡುಗಳಲ್ಲೂ ಕಾಡು ಸುತ್ತಿದ್ದೀನಿ. ಸೊ ಅಲ್ಲಿ ಇದ್ದಂತ ದಿನಗಳಲ್ಲಿ ಅಲ್ಲಿ ಕಾಡಂಚಿನ ಜನರು, ಅಲ್ಲ ಅದ್ರ ಒಳಗಿರುವಂತ ಆದಿವಾಸಿಗಳು, ಅವ್ರ ಜೊತೆ ಇಂಟ್ರಾಕ್ಟ್ ಮಾಡಿದಾಗ, ಅವ್ರ ಜೊತೆ ಕಾಲ ಕಳೆದಾಗ ಅವರ ಸಂಸ್ಕೃತಿ, ನಾವು ಯಾವ ಕಾರಣಕ್ಕಾಗಿ ಕಾಡಿನ ಜೊತೆ ಹಸಿರಿನ ಜೊತೆ ಇರಬೇಕು ಅನ್ನೋ ಒಂದು ಮಂದಟ್ಟಾಯ್ತು. ಅದೊಂದು ನನಗೆ ನೆಲೆ ಹೊರ್ತು, ಈಗ ಇದು ನಿಜ ಇದೆ, ಇಲ್ಲೇನೋ ಒಂದು ಸತ್ವ ಇದೆ ಅಂತ. ಅದಾದ್ಮೇಲೆ ನನ್ನ ದೇವ್ರ ದಯದಿಂದ ಒಂದು ಒಳ್ಳೆ ಪ್ರೊಫೆಷನ್ ಇದರಿಂದ IT ನಲ್ಲಿ ಇದ್ದೆ, ಒಂದು 18 ವರ್ಷ ಕೆಲಸ ಮಾಡಿದ್ದೀನಿ. ಒಂದು ಅವ್ರು ಹೇಳ್ದಂಗೆ ಸಾಕಷ್ಟು ದೇಶ ಸುತ್ತ ಒಂದು ಅವಕಾಶ ಸಿಕ್ತು. ಬಟ್ ಯಾವುದೇ ದೇಶದಲ್ಲಿ ಹೋದ್ರು ನನ್ನ 5 ಗಂಟೆವರೆಗೂ ನನ್ನ ಕೆಲಸ ಆದ್ರೆ ಅದಾದ್ಮೇಲೆ ಮಾಡ್ತಾ ಇದ್ದ ಕೆಲಸ ಊರ್ ಸುತ್ತೋದು, ಕಾಡು ಸುತ್ತೋದು, ಅಲ್ಲಿ ಲೋಕಲ್ ರೈತರ ಜೊತೆ ಸಂವಾದ ಮಾಡೋದು, ಅವ್ರು ಹೇಗ್ ಬದುಕು ಕಂಡ್ಕೊಂಡಿದ್ದಾರೆ ಅಂತ ತಿಳ್ಕೊಳ್ಳುವಂಥದ್ದು. ಸೊ ಇದೆಲ್ಲ ಕಂಡ್ಕೊಂಡ ನಂತರ ಬೆಂಗಳೂರಿಗೆ ಬಂದಾಗ ನನಗೆ ಒಂದು ಮನಸ್ಸಿತ್ತು, ಏನೇ ಆದ್ರೂ 40 ವರ್ಷದವರೆಗೂ ಈ ಬದುಕು, ಆ ನಂತರ ಒಂದು ತೋಟ ಕಟ್ಟಬೇಕು ಅಂತ ಆಸೆ ಇತ್ತು. ಸೊ ಇಷ್ಟು ನನ್ನ ಪ್ರೀ ಕ್ವಾಲಿಫಿಕೇಶನ್ಸ್ ಇದ್ರ ಬಗ್ಗೆ ಮಾತಾಡ್ಲಿಕ್ಕೆ. ಸೊ ಹಾಗಾಗಿ ಆನಂತರ ಬಂದಾಗ ಪ್ರವಾಸೋದ್ಯಮ ಅಂತ ಬಂದಾಗ ನನ್ಗೆ ಏನ್ ಮಾಡಿದೆ ಅಂತಂದ್ರೆ, ಮನುಷ್ಯರಾದಂತ ನಾವು ಹಸಿರಿನ ಜೊತೆ ಯಾಕಿರ್ಬೇಕು ಅನ್ನೋದೊಂದು ಈ ಇತ್ತೀಚಿನ ದಿನಗಳ ಬಹಳ ಪ್ರಾಮುಖ್ಯತೆ ಪಡ್ಕೋತಾ ಇದೆ. ನಮ್ಮ ಮಕ್ಕಳನ್ನೆಲ್ಲ ನಾವು ನೋಡಿದ್ದೀರಿ, ಈಗ ಅವಾಗ್ಲೇ ಹಸಿರನ್ನ ಬಿಟ್ಟು ಮುಂದಕ್ಕೆ ಹೋಗ್ಬಿಟ್ಟಿದಾವೆ ಎಲ್ಲ ಗ್ಯಾಡ್ಜೆಟ್ಸ್ ಅಲ್ಲೇ. ಇತ್ತೀಚೆಗಂತೂ ಆಪ್ಸ್ ಬಂದಿದಾವೆ. ಬೆಂಗಳೂರಿನಲ್ಲೆಲ್ಲ ಮ್ಯಾನೇಜ್ ಫಾರ್ಮಿಂಗ್ ಅಂತ ಮಾಡ್ತಾರೆ. ನೀವು ಮನೆಯಲ್ಲೇ ಕೂತ್ಕೊಂಡು ಒಂದ್ 2 ಎಕರೆ, 1 ಎಕರೆ, ಅರ್ಧ ಎಕರೆ, ಕಾಲ್ ಎಕರೆ ಜಮೀನ್ ತಗೊಂಡು ನಿಮ್ ಮೊಬೈಲ್ ನಲ್ಲಿ ಯಾವ ತುಂಡದಲ್ಲಿ ಯಾವ ಬೆಳೆ ಹಾಕ್ಬೇಕು ಅಂತ ನೀವು ಮೊಬೈಲ್ ನಲ್ಲಿ ಸೆಲೆಕ್ಟ್ ಮಾಡಿ ಹಾಕಿದ್ರೆ ಅಲ್ಲಿ ಆ ಬೆಳೆ ಕುತ್ಕೊಳ್ಳುತ್ತೆ. ಆ ನಂತರ ಅದು ನಿಮ್ಮ ಮನೆಗೆ ಬರುತ್ತೆ. ಯಾರೋ ಬೇರೆಯವ್ರು ಮಾಡ್ತಾರೆ, ಸೊ ನಿಮಗ್ ಕಳಿಸ್ತಾರೆ ಅನ್ನೋದು ಇದು ಕೃಷಿ ಇವತ್ತಿನ ನಡೀತಾ ಇರುವಂತದ್ದು. ಅದ್ರ ಮಧ್ಯೆ ನಮ್ಮ ಮಕ್ಕಳು ನಿಜವಾಗ್ಲೂ ಕೃಷಿ ಮಾಡ್ತಾರೆ ಅನ್ನೋದು ಯೋಚಿಸ್ಲಿಕ್ಕೂ ಅಸಾಧ್ಯ. ಸೊ ಈ ನಿಟ್ಟಿನಲ್ಲಿ ಯೋಚನೆ ಮಾಡ್ತಾ ಹೋದಾಗ ಏನಾಗುತ್ತೆ ಅಂತಂದ್ರೆ, ನಾನು ಯಾವಾಗ್ಲೂ ಹೇಳೋದು, ಈ ಕಾಲೇಜು ಎಲ್ಲೇ ಹೋದ್ರೂ ಈ ಮಾತು ಹೇಳ್ತೀನಿ, ನಾವು ಏನೇ ಸಾಧನೆ ಮಾಡಿದ್ರು ನಮ್ಮ ಪರಿಸರದ ಜೊತೆ ಇಟ್ಕೋಬೇಕಾದಂತ ಒಂದು ಮೂಲಭೂತ ಅವಶ್ಯಕತೆ ಇದೆ. ಯಾತಕ್ಕೆ ಅಂತಂದ್ರೆ, ಸೈಂಟಿಸ್ಟ್ ಯಾವಾಗ್ಲೂ ಹೇಳ್ತಾರೆ, ವಿಜ್ಞಾನಿಗಳು, ನಮ್ಮ ಜೀವ ಪ್ರಭೇದಗಳು ಏನಿದಾವೆ ಅವನ್ನೆಲ್ಲ 5 ಪಂಗಡಗಳಾಗಿ ವಿವರಿಸಿದ್ದಾರೆ. ಪ್ರಾಣಿ ವರ್ಗ, ಸಸ್ಯವರ್ಗ, ಫಂಗೈ, ಅಣಬೆಗಳು ಮತ್ತೆ ಸೂಕ್ಷ್ಮ ಜೀವಿಗಳು ಅಂತ. ಇವು 5 ಪಂಗಡಗಳನ್ನ ಗಮನಿಸಿದ್ರೆ ನಾವೇನೇ ಸಾಧನೆ ಮಾಡಿದ್ರು ಮೂಲ ಹುಡುಕೊಂಡ್ರೆ ನಾವೆಲ್ಲ ಪ್ರಾಣಿ ವರ್ಗಕ್ಕೆ ಸೇರಿದಂತ ಒಂದು ಜೀವಿ. ಮತ್ತೆ ಈ ಪರಿಸರ ಏನಿದೆ ಇದು ನಮ್ಮ ಆವಾಸ ಸ್ಥಾನ ಆದಂತದ್ದು. ಸೊ ಅಲ್ಲಿಂದ ಮುಂದೆ ಹೋಗಿ ಎಲ್ಲೋ ಹಳ್ಳಿಯಿಂದ ನಗರಗಳಿಗೆ ಸೇರ್ಕೊಂಡಿದ್ರಿಂದ ಅದರದ್ದೇ ಆದಂತ ಸಮಸ್ಯೆಗಳನ್ನ ಆಗ್ಲೇ ಅನುಭವಿಸ್ತಾ ಇದೀವಿ. ಇದೊಂದು ಕಾರಣಕ್ಕೆ ನಾನು ಈ ಮಟ್ಟದಲ್ಲಿ ಎರಡು ತೆರೆ ಮಾಡ್ಬೇಕು. ಒಂದು, ಕೃಷಿ ಪ್ರವಾಸೋದ್ಯಮ ಮಾಡ್ಬೇಕಾದ್ರೆ ಎರಡು ವ್ಯಾಯಾಮ ಇದೆ ಅದಕ್ಕೆ. ಒಂದು, ಕೃಷಿ ಪ್ರವಾಸೋದ್ಯಮ ಮಾಡ್ಲಿಕ್ಕೆ ಹೊರಟಿರುವಂತ ಕೃಷಿಕನ ಆಂಗಲ್, ಇನ್ನೊಂದು ಕೃಷಿ ಪ್ರವಾಸೋದ್ಯಮ ಕ್ಷೇತ್ರಗಳಿಗೆ ಗ್ರಾಹಕರಾಗಿ ಬರುವಂತ ಕನ್ಸ್ಯೂಮರ್ಸ್ ಆಗಿರ್ಬೋದು ಅಥವಾ ವಿಸಿಟರ್ಸ್, ಅವ್ರ ಮನಸ್ಸಿನಲ್ಲಿ ಏನ್ ನಡೀತಾ ಇರುತ್ತೆ. ದೇವರ ದಯದಿಂದ ನನ್ನ ಈ ಪ್ರೀ ಕ್ವಾಲಿಫಿಕೇಶನ್ಸ್ ಏನಿತ್ತು ಇವು ನನ್ಗೆಲ್ಲದಕ್ಕೂ ಅವಕಾಶ ಕೊಟ್ಟಿತ್ತು. ಕೃಷಿಕ ಕುಟುಂಬದಿಂದ ಬಂದಿದ್ರಿಂದ ನಾನು ಕೃಷಿಕನಾಗಿದ್ದೆ. ಆನಂತರ ನಾನು ಸಾಫ್ಟ್ವೇರ್ ನಲ್ಲಿ ಇದ್ದಿದ್ರಿಂದ ಬೇರೆ ದೇಶದಿಂದ ಓದಿದ್ದೆ. ಅಲ್ಲಿಂದ ಹೇಗೆ ಕೃಷಿ ಟೂರಿಸಂ ಹೇಗ್ ಮಾಡ್ತಾರೆ ಅನ್ನೋದು ತಿಳ್ಕೊಂಡಿದ್ದೆ. ಸೊ ಮುಂದೆ ದೇವರ ದಯದಿಂದ 4 ಅಕ್ಷರ ಕಲ್ತಿದ್ರಿಂದ ಇದರ ಅನಿವಾರ್ಯತೆಯನ್ನು ಕಂಡುಕೊಂಡಿದ್ದೆ. ಇವನ್ನೆಲ್ಲ ಒಟ್ಟಿಗೆ ಸೇರಿಸಿದಾಗ ಒಂದು ನಿಜವಾದ ಒಳ್ಳೆ ಸೊಲ್ಯೂಷನ್ ಕೃಷಿ ಪ್ರವಾಸೋದ್ಯಮದಲ್ಲಿದೆ. ಸೊ ಮೊದಲಿಗೆ ನಾವು ಕೃಷಿಕರಾಗಿ ನಾವು ಇದು ಯಾತಕ್ ಮಾಡ್ಬೇಕು ಅಂತ ನೋಡಿದ್ರೆ, ಇವತ್ತಿನ ಕೃಷಿ ಪರಿಸ್ಥಿತಿ ನಿಮ್ಗೆಲ್ಲರಿಗೂ ಅರ್ಥವಾಗಿದೆ. ನಾನು ಇತ್ತೀಚೆಗೆ ಹೋಗ್ತಾ ಇದ್ದೆ, ಭಾರತ ದೇಶ ವ್ಯವಸಾಯದಲ್ಲಿ ಅಥವಾ ನಮ್ಮ ಆಹಾರ ಉತ್ಪಾದನಾ ಇದು ಕ್ಷಮತೆಯಲ್ಲಿ 70ನೇ ದಶಕಕ್ಕಿದ್ದಕ್ಕೂ ಇವತ್ತಿನ ಕಾಲಕ್ಕೂ ಬಹಳ ವ್ಯತ್ಯಾಸ ಆಗಿದೆ. We are a surplus country ಈಗ. ಅವತ್ತು ನಮ್ಗೆ ಡಿಫಿಸಿಟ್ ಕಂಟ್ರಿ ಇತ್ತು, ಇವತ್ತು ಸರ್ಪ್ಲಸ್ ಕಂಟ್ರಿ. ಅದ್ರಲ್ಲಿ ವೇಸ್ಟ್ ಮಾಡ್ತಾ ಇದೀವಿ ಅನ್ನೋದು ಬೇರೆ ಮಾತು. ಸೊ ಸರ್ಪ್ಲಸ್ ಕಂಟ್ರಿ ಆಗಿದ್ರಿಂದ ಆದ್ರೂ ಕೃಷಿ ಅಷ್ಟು ಚೆನ್ನಾಗಿ ಆಗಿರ್ಬೇಕಾದ್ರೆ ಕೃಷಿಕನು ಅಷ್ಟೇ ಚೆನ್ನಾಗಿ ಆಗಿರ್ಬೇಕಲ್ವಾ? ನಮ್ ಸಜ್ಜನ್ ಅವ್ರು ಯಾವಾಗ್ಲೂ ಹೇಳ್ತಿರ್ತಾರೆ, ನಮ್ಮ ಬೇಲ್ದಂಡಿನ ಸಜ್ಜನ್, ವಿಶ್ವೇಶ್ವರ ಸಜ್ಜನ್ ಅವರು, ಕೃಷಿ ಗೆಲ್ತು ಕೃಷಿಕ ಸೋತ ಅಂತ ಅಲ್ವಾ? ನೀವೆಲ್ಲ ಕೇಳಿರ್ಬೋದು ಅವ್ರ ಮಾತನ್ನ. ಸೊ ಇದು ನಿಜವಾದ, ಇದು ಪ್ರಪಂಚದಲ್ಲಿ ಎಲ್ಲೂ ಇಲ್ಲ. ನೀವು ಅಮೆರಿಕನಲ್ಲಿ ಯಾವ್ದೇ ಹೋಗಿ ಯಾವ್ದನೋ ಒಂದು ರೈತನ ಹತ್ರ ಮಾತಾಡಿದ್ರೆ ಅವನು ಪಾಲಿಸಿ ಮೇಕರ್ಸ್ಗೆ ಡಿಕ್ಟೇಟ್ ಮಾಡೋ ಪೊಸಿಷನ್ ಅಲ್ಲಿ ಇರ್ತಾನೆ. ನಾ ಸ್ವೀಡನ್ ಅಲ್ಲಿ ಇದ್ದಾಗ ಒಬ್ಬ ರೈತನ ಮೂಲೆನಲ್ಲಿರೋ ತೋಟಕ್ಕೆ ಆ ದೇಶದ ಪ್ರಧಾನಿ ಒಂದು ಕಾರ್ ಹಾಕೊಂಡ್ ಬಂದಿದ್ದ. ಯಾಕೆಂದ್ರೆ ಅಲ್ಲಿನ ಆ ದೇಶದ ಪಾಲಿಸಿ ಚೇಂಜಸ್ ಮಾಡ್ಲಿಕ್ಕೆ ಯಾವ ತರ ಮಾಡ್ಬೇಕು ಅಂತ ಇನ್ಪುಟ್ ಕೇಳಲಿಕ್ಕೆ ಬಂದಿದ್ದು. ಅಂದ್ರೆ ಅವನ ಅಪಾಯಿಂಟ್ಮೆಂಟ್ ತಗೊಂಡು ಅಲ್ಲಿಗೆ ಬರ್ಬೇಕು. ಪ್ರಧಾನ ಮಂತ್ರಿ ರೈತನ ಜಮೀನಿಗೆ ಬರುವಂತದ್ದು ಇದು ಅಲ್ಲಿನ ಸಂಸ್ಕೃತಿ. ಸೊ ಇಲ್ಲಿ ಅಲ್ಲ ಅದ್ ಯಾತಕ್ಕಾಗಿಲ್ಲ ಅಂತಂದ್ರೆ, ಮತ್ತೆ ನೀವು ಇನ್ನೊಂದು ಗಮನಿಸಿ, ನೀವು ಯಾವ